ಎಲ್ಲರಿಗೂ ನಮಸ್ತೆ. ಎಲ್ಲ ನಮ್ಮ ಮಾಧ್ಯಮ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸ್ತಾ, ಮೊದಲನೇದಾಗಿ ಈ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಮೋದಿಜಿಯವರ ಹುಟ್ಟುಹಬ್ಬ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಹೇಳುತ್ತಾ, ರಾಷ್ಟ್ರ ಕಂಡಂತ ಪ್ರಧಾನಿಯವರು ಅವ್ರಿಗೆ ಭಗವಂತ ಆರೋಗ್ಯ ಎಲ್ಲ ಒಳ್ಳೇದು ಮಾಡಲಿ ಅಂತ ನಾವು ಎಲ್ಲರ ಪರವಾಗಿ ನಾನು ಅವ್ರಿಗೆ ಹಾರೈಸ್ತೀನಿ. ಇವತ್ತು ಮಾಧ್ಯಮ ಮಿತ್ರರಿಗೆ ಇವತ್ತು ಕರೆದು ಇವತ್ತು ತಮ್ಮ ಮುಖಾಂತರ ನಮ್ಮ ಮೇಲೆ ಕೆಲವು ಆರೋಪ, ಪ್ರಚೋದನೆ ಮತ್ತೆ ಕೆಲವು ನಿರಾಧಾರ ಆರೋಪಗಳು ಮಾಡಿರ್ತಾರೆ. ಅರಸೀಕೆರೆಯ ಒಬ್ರು ಎನ್ ಆರ್ ಸಂತೋಷ್ ಇವರು ನಮ್ಮ ಮೇಲೆ ಮತ್ತು ನಮ್ಮ ಶಾಸಕರ ಮೇಲೆ ಆರೋಪ ಮಾಡಿದ್ದಾರೆ. ಅವರ ಉತ್ತರ ಕೊಡಕ್ಕೋಸ್ಕರ ಎಲ್ಲೂ ಸಾರ್ವಜನಿಕರಿಗೆ ಗೊಂದಲ ಆಗಬಾರ್ದು, ನಾವು ಉತ್ತರ ಕೊಡಲೇಬೇಕು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಹ್ಮ್, ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದೀನಿ. ಮೊದಲನೇದಾಗಿ ಅವರು ಇನ್ನ ಒಂದು ಒಂದು ನಾಲ್ಕೈದು ದಿನ ಹಿಂದೆ ಹಲೋ ಹಿಂದೂ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಅವರ ಒಂದು ಮಾಧ್ಯಮ ಸುದ್ದಿಯಲ್ಲಿ ನನ್ನ ಬಗ್ಗೆ ನನ್ನ ಬಗ್ಗೆ ವೈಯಕ್ತಿಕವಾಗಿ ನಿಂದನೆ ಮಾಡಿದ್ದಾರೆ. ಇವನು ಛೇಲ ಛೇಲ ಅನ್ನೋ ಪದಗಳು ಹೇಳಿದ್ದಾರೆ. ನಾನು ಆ ವ್ಯಕ್ತಿಗೆ ಹೇಳಲು ಬಯಸ್ತೀನಿ, ನಾನು ಅವನು ಸಮಾನ ಅವರ ಸಮಾನತೆ ಇರೋಂಥ ನಾನು ವ್ಯಕ್ತಿ ಅಲ್ಲ. ಅವ್ರಿಗೆ ಕರ್ ಅರಸೀಕೆರೆ ತಾಲೂಕಲ್ಲಿ ಎಂಬತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ಜನ. ಅವರು ನನ್ನ ಬಗ್ಗೆ ಅವರು ಮಾತಾಡಿದ್ದೀನಿ. ಪ್ರತಿ ವಿಚಾರದಲ್ಲೂ ನನಗೆ ತೇಜ- ತೇಜವಧಿ ಮಾಡ್ತಿದ್ದಾರೆ. ನಮ್ಮ ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ನಮಗೆ ಎಲ್ಲ ಅಡ್ಗಾಲ ಆಗ್ತಾ ಇದ್ದಾರೆ. ಕೆಲವು ನಗರಸಭೆಯಲ್ಲಿ ಇವತ್ತು ನಾನಾ ತರದ ರೀತಿಯಲ್ಲಿ ಅವ್ರು ನಮಗೆ ತೊಂದರೆಗಳು ಕೊಡ್ತಾ ಇದ್ರು. ನಾವು ಕಾನೂನಾತ್ಮಕವಾಗಿ ಪಾರದರ್ಶಕವಾಗಿ ಅಭಿವೃದ್ಧಿ ವಿಚಾರದಲ್ಲಿ ನಾವು ಮುಂದಿರೋದ್ರಿಂದ ಅದಕ್ಕೂ ಆ ವಿಚಾರದಲ್ಲಿ ನಾವು ಉತ್ತರ ಕೊಡ್ತಾ ಇದೀವಿ ಅವ್ರಿಗೆ ಅಂತ ಹೇಳಿ. ಇವತ್ತು ಆ ವ್ಯಕ್ತಿ ನನಗೆ ಹಲವಾರು ಬಾರಿ ನಾನು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ, ನಾವು ನಿಮ್ಮ ಸಮಾನತೆ ಅಲ್ಲ, ನನಗೆ ಏಕವಚನ ಮಾತಾಡಬೇಡಿ, ನನ್ನ ಮಗಳು ನಿಮ್ಮ ವಯಸ್ಸು ನಾಲ್ಕೈದು ವರ್ಷ ಡಿಫ್ರೆನ್ಸ್ ಇದೆ, ನನಗೆ ಐವತ್ತೆರಡು ವರ್ಷ, ನನಗೆ ನಿಮಗೆ ಮೂವತ್ತೇಳು ವರ್ಷ, ಆ, ಆ ಒಂದು ವಯಸ್ಸಿಗಾದ್ರೂ ನೀವು ಬೆಲೆ ಕೊಡಿ ಅಂತ ಹೇಳಿ ಹಲವಾರು ಬಾರಿ ಅವ್ರಿಗೆ ನಾನು ಅವ್ರಿಗೆ ನಾನು ಮನವಿ ಮಾಡ್ಕೊಂಡೀನಿ. ಆದ್ರಿಂದ ಆದರೂ ಆ ಮನವಿಗೆ ಅವರು ಏನು ಎಲ್ಲೂ ಸ್ಪಂದಿಸಿಲ್ಲ ಅವರು. ಆದ್ರಿಂದ ನಾವು ಇದು ಉತ್ತರ ಕೊಡಬೇಕು. ಯಾಕಂದ್ರೆ ಅವ್ರಿಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಅವ್ರದೇ ನಾನಾ ತರಗಳು ವಿದ್ಯೆಗಳು ಇರ್ತವೆ. ಇವತ್ತು ಹೇಳ್ತೀನಿ, ಅದಕ್ಕೆ ಆ ವ್ಯಕ್ತಿಗೆ ಹೇಳ್ತೀನಿ, ದಯಮಾಡಿ ನನಗೆ ಆ ಪದ ಯೂಸ್ ಮಾಡೋದ್ ಬಿಡು. ನಮ್ಮ ಹಿತೈಷಿಗಳು ಇವತ್ತು ನಮ್ಮ ಅಭಿವೃದ್ಧಿ ದೃಷ್ಟಿಯಲ್ಲಿ ಇವತ್ತು ನಮ್ಮ ಪ್ರೀತಿ ವಿಶ್ವಾಸ ಎಲ್ಲರೂ ಬಂದು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ, ಕೆಲಸ ಮಾಡ್ತಾ ಇದೀವಿ. ನಾನ್ ಆಮೇಲೆ ನಿನಗೆ ನಾನು ನಿನಗೆ ಪದ ಯೂಸ್ ಮಾಡಿದ್ರೆ ನಿನ್ನ ಒಂದು ನಾನ್ ಪದ ಯೂಸ್ ಮಾಡಿದ್ರೆ ನಿನಗೆ ಅರಸಿ ಮೈಸೂರಿನ ಸ್ಯಾಂಟ್ರೋ ರವಿ ಜೊತೆ ನಿನಗೆ ಏನಂತ ಹಾಕಿ ಪ್ರಶ್ನೆ ಮಾಡಿದ್ದು ಯಾವ ಪತ್ರಿಕೆ ಅದ್ ಹೇಳಿದ್ರೆ ಅರಸೀಕೆರೆ ತಾಲೂಕಿನ ಜನತೆ ನೊಂದ್ಕೊಂತಾರೆ. ನಾವ್ ಇಂಥವನ್ಗೆ ಇಂಥವನ್ಗೆ ಎಂಬತ್ತು ಸಾವಿರ ಮತ ಕೊಟ್ವಲ್ಲ ನಾವು ಅಂತ ಹೇಳಿ ನೊಂದ್ಕೊಳ್ತಾರೆ. ಆದ್ರಿಂದ ನಾ ಎಷ್ಟು ಸಲ ಹೇಳಿದ್ರು ನಿಮ್ಮ ಚಾಲಿ ಬಿಡಲ್ಲ. ಇನ್ಮೇಲೆ ಏಕವಚನದಿಂದ ನಾವು ನಿಮ್ ಮೇಲೆ ವೈಯಕ್ತಿಕವಾಗಿ ನಾವು ನಿಮ್ ಪ್ರಚಾರ ಮಾಡ್ಬೇಕಾಗುತ್ತೆ. ಹುಷಾರ್, ನಾವೇನು ನಮ್ಗೇನ್ ಕಾಗೆ ಕಚ್ಕೊಂಡ್ ಬಂದಿಸ್ತಿಲ್ಲ. ನಾವು ಈ ಈ ಮಣ್ಣಲ್ಲಿ ಹುಟ್ಟಿ ನಾವು ಈ ಮಣ್ಣಲ್ಲಿ, ನೀವಾದ್ರೂ ಇನ್ನೂ ಆ ಎಪ್ಪತ್ತು ಕಿಲೋಮೀಟರ್ ಇಂದ ಬಂದಿರೋದು, ನಾವಿಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿ ಬಡವರು ಕಷ್ಟ ಸುಖ ಜೊತೆ ನಾವು ಇವತ್ತು ಬೆಳೆದಿ ಮೂವತ್ತು ವರ್ಷ ರಾಜಕಾರಣಿ. ನನಗೆ ರಾಜಕೀಯದ ಅನುಭವ ಆಗಿರೋಷ್ಟು ನಿನಗೆ ವಯಸ್ಸಾಗಿಲ್ಲ, ನೀನು ಮಾತೆತ್ತರೆ ಚೇಲ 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 ಅಂತೀಯ ಅಂತ ಹೇಳಿ ಇವತ್ತು ಇನ್ನೂ ಒಂದು ಏಕವಚನ ನಿಂಗೆ ಹೇಳ್ಬೋದು. ಬಟ್ ಆದ್ರೂ ನಾನು ಈ ತಾಲೂಕಿನ ಜನತೆಗೆ ಗೌರವ ಕೊಟ್ಟು ನಾನು ಆ ಪದ ಯೂಸ್ ಮಾಡಲ್ಲ. ದಯಮಾಡಿ ಇನ್ನು ಮುಖಾಂತರ ನಾನು ನಿನಗೆ ನಾನು ಮನವಿ ಮಾಡ್ಕೊಂತೀನಿ, ಆ ಪದ ಯೂಸ್ ಮಾಡಲ್ಲ. ನೀನು ನನ್ನ ಕಾರ್ಯವೈಖರಿ ಬಗ್ಗೆ ಆರೋಪ ಮಾಡಿ, ಭ್ರಷ್ಟಾಚಾರ ಮಾಡಿದ್ರು ಆರೋಪ ಮಾಡಿ, ಕೆಲಸ ಕಾರ್ಯ ವಿಚಾರ ಆರೋಪ ಮಾಡಿ, ನಾನು ಅದಕ್ಕೆ ಬೇಡ ಅನ್ನಲ್ಲ. ನೀವು ವೈಯಕ್ತಿಕವಾಗಿ ಈ ವಿಚಾರ ಮಾಡೋದ್ರಿಂದ, ಆದ್ರೆ ಇನ್ ಮುಂದೆ ಹೇಳಿದ್ರೆ ನಮ್ಮ ನಮ್ಮ ನಾವು ಎಲ್ರಿ, ನಾವೊಂದ್ ಸ್ವಲ್ಪ ನಾವು ಸಣ್ಣ ಜನ, ನಾವು ಕೊಚ್ಚೆ, ನಮ್ಮ ಮೇಲೆ ಯಾಕೆ ನೀವು ಕಲ್ಲಾಕಿ ನೀವು ಮಖಕ್ಕೆ ಹಾಕ್ಸ್ಕೊಂತೀರಿ? ಬೇಡ. ನೀವು ರಾಜ್ಯ ಮಟ್ಟದ್ದು ನಾಯಕರು, ನೀವು ರಾಜ್ಯ ಮಟ್ಟದಲ್ಲಿ ರಾಜಕಾರಣ ಮಾಡಿ. ನಮ್ಮ ಮಾಡ್ಕೊಂಡು ನೀವು ಹಂಗಾರೆ ಇನ್ ನಿಮ್ಮ ಬೆಲೆ ಏನಂದ್ರೆ ನಗರಸಭೆಗೆ ಸೀಮಿತ ಆದಂಗೆ ಕಾಣ್ತೀರ ನೀವು. ಒಬ್ಬ ಕೌನ್ಸಿಲರ್ಗೆ ನೀವು ಈ ತರ ನಿಂದನೆ ಮಾಡ್ತೀರ ಅಂದ್ರೆ ನಿಮ್ ಮುಂದೆ ನೀವು ಕೌನ್ಸಿಲರ್ ಸೀಟ್ಗೆ ನೀವು ಲಾಯಕು ಅನ್ನಂಗೆ ನನ್ನ ಒಂದು ಅನಿಸಿಕೆ ನಾನು ತಿಳ್ಕೊಂಡಿದ್ದೀನಿ. ಅದ್ರದ್ದು ಹಿನ್ನೆಲೆ ಹೇಳ್ತೀನಿ, ನಿಮ್ಮ ನಿಮ್ದು ಏನಿದೆ ಅಂದ್ರೆ ತಾಲೂಕಿನ ಜನತೆ ಮುಂದೆ ನಾವು ಹೇಳ್ಬೇಕಾಗುತ್ತೆ. ಅದ್ರ ಜೊತೆ ಜೊತೆನೆ ಅದ್ರ ಜೊತೆ ಜೊತೆನೆ ಶಾಸಕರಿಗೆ ಬಗ್ಗೆ ನೀವೇನ್ ಅಗೌರವ ಮಾತಾಡ್ತೀರಿ? ಆ ಅವ್ರ ರಾಜಕೀಯ ಅನುಭವ ಆದಷ್ಟು ನಿಮ್ಗೆ ವಯಸ್ಸಾಗಿಲ್ಲ, ಅವನು ಇವನು ಅಂತ ಪದ ಯೂಸ್ ಮಾಡ್ತೀರಾ. ಆ ಮಂತ್ರಿ ದರ್ಜೆ ಮಂತ್ರಿ ದರ್ಜೆ ಎಂತದ್ದು ಆ ಅವರು ನಾಯಕರು, ಮಂತ್ರಿ ದರ್ಜೆ ಇವರು ಅಂತವ್ರು ಅಂತ ಯೂಸ್ ಮಾಡಿ ಅವ್ರ ಬಗ್ಗೆ ರಾಗಿ ಕಳ್ಳ, ಆ ಮನೆ ಕಳ್ಳ ಅಂತ ಹೇಳಿ ಅದ್ರಲ್ಲಿ ಏನ್ ಹೇಳಿದ್ರೆ, ಆ ರಾಗಿ ಆರೋಪಿ ಇರೋನು ಇವತ್ತು ಬಂದ್ ಪ್ರೆಸ್ ಕೊಟ್ಟ, ಆ ಪ್ರೆಸ್ಗೆ ಉತ್ತರ ಕೊಡೋ ಯೋಗ್ತಿ ನಿಮ್ಗಿಲ್ಲ.
ಏನಂತ ಹೇಳ ಅವನು? ಇದ್ರ ಹಿನ್ನೆಲೆ ಯಾರಿದ್ದಾರೆ ಅಂತ ಹೇಳ್ದ. ಇದೇ ಪ್ರಜ್ವಲ್ ಅಂತ ಒಂದ್ ತಳ್ಳೂರು ಹುಡುಗ ಯಾರಿದ್ದಾರೆ ಈ ರಾಗಿ ಕಳ್ಳ ಕಳ್ತನದ ಹಿಂದೆ ಯಾರಿದ್ದಾರೆ ಅಂತ ಹೇಳ್ದ. ಅದಕ್ಕೆ ಉತ್ತರ ಕೊಟ್ಟಿದ್ದೇನಪ್ಪ ನೀನು? ಫಸ್ಟ್ ಅದು ಉತ್ತರ ಕೊಡು, ಆಮೇಲೆ ನನ್ನ ಶಾಸಕರ ಮೇಲೆ ಆರೋಪ ಮಾಡು. ಹೌದು, ಮನೆ ಇದಲ್ಲಿ ಯಾರೋ ಪಿ ಡಿ ಒ ಯಾರೋ ತಪ್ಪು ಮಾಡಿದಾನೆ, ಅದ್ರ ನಾನು ಇದು ಜೊತೆ ಜೊತೆಲೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವನು ಮೂರ್ ಸಲ ಅಧ್ಯಕ್ಷ, ಬಿ ಸಿ ಎಂ ಎ ಆದ್ರೂ ಇವನೇ, ಜನರಲ್ ಆದ್ರೂ ಇವನೇ ಅಂತ. ನಿನ್ಗೇನ್ ನೈತಿಕತೆ ಇದೆ, ನಿನ್ಗೇನ್ ಹಕ್ಕಿದೆ ನನಗೆ ಕೇಳಕ್ ಪ್ರಶ್ನೆ ಮಾಡಕ್ಕೆ? ನೀನ್ ನನಗೆ ಅಧ್ಯಕ್ಷ ಮಾಡಿದ್ಯಾ? ಈ ನಗರ ಜನ ಮಾಡಿದ್ದಾರೆ. ನನ್ ನನಗೆ ಕೊಟ್ಟಂತ ಸ್ವಾತಂತ್ರ್ಯದ ಡೆಮಾಕ್ರಸಿಲಿ ಕ್ಯಾಟಗರಿ ನನಗೆ ಅಧ್ಯಕ್ಷ ಮಾಡಿದೆ. ಈಗ ನನಗೆ ನಮ್ಮ ನಗರಸಭಾ ಸದಸ್ಯರುಗಳು ನನಗೆ ನಂಬಿ ನನಗೆ ಇವತ್ತು ನಾ ಮಾಡಿದ್ದಾರೆ, ನಾನು ಆ ನಂಬಿಕೆ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ಹೇಳಕ್ ನೀನ್ ಯಾರು? ಯಾಕೆ ಯಡಿಯೂರಪ್ಪಾಜಿ ಅವ್ರಿಗೆ ಕರ್ನಾಟಕ ರಾಜ್ಯದಲ್ಲಿ ಯಾರು ಸಿಕ್ಕಿಲ್ವಾ? ನಿನ್ನಂತ ತಲೆ ಹಿಡ್ಕನೇ ಬೇಕಿತ್ತ ಇವತ್ತು ಆ ಅವ್ರಿಗೆ ಸೆಕ್ರೆಟರಿ ಮಾಡ್ಕೊಳಕ್ಕೆ? ಆ ಹುಷಾರ್, ಇನ್ನೂ ವರ್ಡ್ಗಳು ಬರ್ತವೆ, ಇನ್ನೊಂದ್ಸಲಿ ಹೇಳೋದು ಚೆನ್ನಾಗಿರಲ್ಲ. ಇದು ನಾನು ಕೊನೇ ವಾರ್ನಿಂಗ್ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾವು ಎಲ್ಲದಕ್ಕೂ ರೆಡಿ. ನೀನ್ ಹೆಂಗಿದ್ಯಾ ಹೇಳ್ತೀಯಲ್ಲ, ಬಹಿರಂಗ ಪ್ರಚೋದನೆ ಮಾಡಿ ಇವತ್ತು ಹೇಳ್ತೀನಿ. ಅದು ನೀನ್ ಯಾವ ತರ ಯಾವ ತರ ವ್ಯಕ್ತಿ ಅನ್ನೋದು ಹೇಳ್ತೀನಿ ನಾನು ನಿಂಗೆ. ಹೆಂಗೆ ಯಡಿಯೂರಪ್ಪಾಜಿ ಅವ್ರಿಗೆ ಇವ ಯಾರು ಇರ್ಲಿಲ್ವಾ? ಯಾಕೆ ನಿನ್ಗೆ ಮಾಡ್ಬೇಕಿತ್ತ ಅವ್ರು ಸೆಕ್ರೆಟರಿ? ಕರ್ನಾಟಕ ರಾಜ್ಯದಲ್ಲಿ ಆ ಪಕ್ಷ ದೊಡ್ಡದವ್ರು ಯಾರು ಇಲ್ವಾ? ಅವ್ರಿಗೆ ಏನ್ ಮಾಡಿದ್ಯಾ ನೀನು? ಇಡೀ ರಾಜ್ಯಕ್ಕೆ ಗೊತ್ತು ನೀನ್ ಏನ್ ಮಾಡಿದ್ಯಾ ಅಂತ. ಅವ್ರ ಮನೆ, ನಿಮ್ಮ ಸ್ವಂತ ಕುಟುಂಬ, ನಿಮ್ಮ ನೆಂಟಸ್ತಾನ. ಇವತ್ತು ಅವ್ರ ಮನೆ ಬಾಗ್ಲಿಗೆ ಹೋಗಿದ್ಯಾ ನಿನ್ನ ಅಧಿಕಾರ? ಆ ನೀನ್ ಹೋಗಕ್ಕೆ ನೀನ್ ನೈತಿಕತೆ ಉಳಿಸ್ಕೊಂಡಿದ್ಯಾ? ಇವತ್ತು ಅವ್ರ ಮನೆ ಅನ್ನ ತಿಂದಿ, ಅವರ ಒಂದು ಹೆಸರಿಂದ ನಾಯಕತ್ವ ಬಳಸ್ಕೊಂಡಿ, ಆ ಇವತ್ತು ಅವ್ರ ಮನೆಗೆ ಕಣ್ಣ ಹಾಕ್ದವ್ ನೀನು, ಅವ್ರ ಕಣ್ಣಲ್ಲಿ ನೀರ್ ಹಾಕ್ದವ್ ನೀನು. ಒಂದು ಬಿ ಫಾರಮು ಆ ಪಕ್ಷದ ಮಿಸ್ ಆಯ್ತು ಅಂದ್ರೆ ಹ್ಮ್ ನಿಮ್ ಮನೆ, ನಮ್ಮ ತಂಗಿ, ನಿಮ್ ಮನೆ ಸಹೋದರಿ, ನಮ್ಮ ತಂಗಿ ಎಲ್ಲ ಕರ್ಕೊಂಬಂದು ಸ್ಟೇಜ್ ಮೇಲೆ, ಮಕ್ಕಳು ಸ್ಟೇಜ್ ಮೇಲೆ ನೀನು ಡ್ರಾಮಾ ಮಾಡ್ದಲ್ಲ, ಈ ತಾಲೂಕಿನ ಜನ ಗೊತ್ತಿಲ್ವಾ? ಅವ್ರ ಫೋಟೋ ಸುಟ್ಟಾಕ್ದೆ ನೀನು, ಅವ್ರ ಫೋಟೋ ಸುಟ್ಟಾಕ್ದೆ, ಆ ಅವ್ರ ಚಿಹ್ನೆ, ಆ ಪಕ್ಷದ ಚಿಹ್ನೆ ಇದು ಸುಟ್ಟಾಕ್ದೆ ನೀನು. ನಿನ್ಗೆ ಯಾವ ನೈತಿಕತೆ ಇನ್ನೊಂದ್ ಪಕ್ಷದ ಬಗ್ಗೆ ಮಾತಾಡಕ್ಕೆ, ಇನ್ನೊಬ್ರು ಮತ್ತೆ ಮಾತಾಡಕ್ಕೆ ನಿನ್ಗೆ ಯಾವ ನೈತಿಕತೆ ಇದೆ ಅಂತ ನಾನು ಹೇಳಿ, ಅದ್ರ ಜೊತೆ ಜೊತೆನೆ ಮೊನ್ನೆ ನೀನು ನಮ್ಮ ನಾಯಕರು ದೇವೇಗೌಡ ಜಿ ಅವರು ನಮ್ಮ ನಾಯಕರು, ಅದೇ ಎರಡನೇ ಪ್ರಶ್ನೆ ಇಲ್ಲ. ಯಡಿಯೂರಪ್ಪ ಜಿ ಅವರು ನಮ್ಮ ನಾಯಕರು, ಅವರು ಇದು ರಾಜ್ಯ ಕಂಡಂತ ಇವತ್ತು ನಾಯಕರು. ಮೊನ್ನೆ ಒಂದು ನೀನು ಹಲೋ ಹಿಂದೂ ಪ್ರೆಸ್ ಅಲ್ಲಿ ನೀನು ಒಂದು ಗಂಟೆ ನೀನು ಕೊಟ್ಟಿದ್ಯಲ್ಲ, ಒಂದೇ ಒಂದ್ಸಲಿ ಆದ್ರೂ ಯಡಿಯೂರಪ್ಪ ಜಿ ಅವ್ರ ಹೆಸರು ತಗೊಂಡಿದ್ಯಾ ನೀನು? ಆ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವ್ರ ಹೆಸರು ಹೇಳ್ಕೊಂಡು ಅವ್ರ ಫೋಟೋ ಇಟ್ಕೋಬೇಕು ನೀನು. ಅವ್ರ ಹೆಸರು ಹೇಳ್ದ ನೀನು, ತಾಲೂಕಿನ ಜನ ಗೊತ್ತಿಲ್ವಾ ನೀನ್ ಎಂತವನು ಅಂತ? ನಾನು ದೇವೇಗೌಡ ಜಿ ಅವ್ರ ಹೆಸರು ತಗೊಂಡು ತಪ್ಪು ಅಂತ ಹೇಳ್ತಾ ಇಲ್ಲ, ನಾನು ತಗೊಂತೀನಿ ನಮ್ಮ ನಾಯಕರು. ನಾನೀಗ ಪ್ರಧಾನಿ ಮೋದಿಜಿ ಅವ್ರಿಗೆ ನಾನು ಯಾಕೆ ಅಭಿನಂದನೆ ಹೇಳಿದೆ, ಈ ದೇಶದ ಪ್ರಧಾನಿಯವರು, ನಮ್ಮ ನಿಮ್ಮೆಲ್ಲರ ಪ್ರಧಾನಿಯವರು, ಅದಕ್ಕೋಸ್ಕರ ಹೇಳಿದೀನಿ ಗೊತ್ತಾ ಅಂತ ಹೇಳಿ. ಇದ್ರ ಜೊತೆ ಜೊತೆನೆ ಈ ಮನುಷ್ಯನ ಒಂದೇನು.
ಹಿಂದೆ ಇವರು ಬಾಂಗ್ಲಾದೇಶವರಿದ್ದಾರೆ, ಹೋಗೋದಕ್ಕೆ ನಮ್ಗೆ ಸಾಧ್ಯ ಇಲ್ಲ ಅಂತ ಪೊಲೀಸ್ ಇಲಾಖೆಗೆ ನೀನು ಆರೋಪ ಮಾಡಿ ಪೊಲೀಸ್ ಇಲಾಖೆಗೆ ನೀನು ತನಿಖೆ ಮಾಡಬೇಕು ಅಂತ ಆಗ್ರಹ ಪಡಿಸ್ದವನು ಇವತ್ತು ಸಾವಿನ ಮನೇಲಿ ಹೋಗಿ ನೀನ್ ರಾಜಕಾರಣ ಮಾಡ್ತೀರಪ್ಪ. ಸಾವು ಸಾವೇ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ನೀ ನಮ್ ನಮ್ಗೆ ಆ ಸಾವಿನ ಮನೆಗೆ ಹೋಗಿ ಸ್ಟೇಜ್ ಅಲ್ಲಿ ಯಾವುದೇ ನಗರ ಪೊಲೀಸ್ ಆಗ್ಲಿ ನಗರಸಭೆದ ಅನುಮತಿ ತಗೊಂಡಲ್ಲಿ ನೀನ್ ಇವತ್ತು ಪ್ರಚೋದನೆ ಸಾವು ಮನೆ ಮುಂದೆ ಹೋಗಿ ಇವತ್ತು ನ್ಯಾಯಾಲಯ ಅವ್ರಿಗೆ ಒಂದು ಬೇಲ್ ಕೊಟ್ಟಿದೆ ಅಂತ ನ್ಯಾಯಾಲಯ ಮೇಲೆ ಪ್ರಶ್ನೆ ಮಾಡ್ತೇನೆ ನೀನು. ಎಂತ ಸರ್ಕಾರ ಎಂತ ಇದು ಅಂತ. ಅಲ್ಲೇ ಆರೋಪಿ ಮನೆ ಇದೆ, ಏನಾರ ಮತ್ತೆ ಅದರಿಂದ ಪ್ರಚೋದನೆ ಆಗಿ ಆರೋಪಿ ಮನೆ ಮೇಲೆ ಏನಾರ ಅಟ್ಯಾಕ್ ಆದ್ರೆ ಅದಕ್ಕೆ ಯಾರು ಜವಾಬ್ದಾರ? ಆ ಇದಕ್ಕೆಲ್ಲ ನಿನಗೆ ಜ್ಞಾನ ಇದೆಯಾ ನಿನ್ಗೆ? ಆ ಇವತ್ತು ತಾಲೂಕ್ ಕಂಡಂತ ಇವತ್ತು ನೀನು ಎಂಬತ್ ಸಾವಿರ ಕೊಟ್ಟಂತ ಮತದಾರರ ಬಗ್ಗೆ ಇದೇನಾ ನೀನು ಬೆಲೆ ಕೊಡ್ತಾರದ್ ನೀನು? ಆ ಅಲ್ಲಿ ಹೋಗಿ ನೀನು ನಾನು ಒಂದ್ ಲಕ್ಷ ಕೊಡ್ತೀನಿ, ಆ ನಿನ್ ಬೆಲೆ ನೀನ್ ಒಂದ್ ಲಕ್ಷಕ್ಕಾಗಿ ಕೊಡ್ತಾರ ಅಲ್ಲಿ. ಆ ಶಾಸಕರು ನಗರಸಭಾ ಅಧ್ಯಕ್ಷ ಐವತ್ತು ಲಕ್ಷ, ನೀನ್ ಯಾವನ್ ಹೇಳಕ್ಕೆ? ನಿನ್ನ ಹತ್ರ ಹೇಳ್ಸ್ಕೊಂಡ್ ಕೊಡ್ಬೇಕಾ ನಾವು? ನಿನ್ನಂಗೆಲ್ಲ ಕೊಡೋದು ನಾವು. ನಾವು ಮಾನವೀಯತೆಯಿಂದ ಅದಕ್ಕೆ ಬೆಲೆ ಕೊಡೋದು ನಮ್ಗೆ ಗೊತ್ತಿದೆ. ನಾವು ಕೊಡೋದು ತಗೊಂಡ ಬಚ್ಚಿಟ್ ಕೊಡೋದು. ನಿನ್ನಂಗೆ ಅವ್ರು ಬಂದ್ ಕೇಳಿದಾಗ ಹೇಳ್ಸ್ಕೊಳಂತಲ್ಲ. ನೀನ್ ಮುಂಚೆ ಹೇಳ್ದನಪ್ಪ ನೀನು, ಅವ್ರು ಬಂದು ಆ ಮನೆಯವ್ರು ಬಂದು ಪ್ರಶ್ನೆ ಮಾಡಿದಾಗ ನೀನು ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳ್ತೀಯ, ನೀನ್ ಬೆಲೆ ಕಟ್ತೀಯ. ಇವತ್ತು ನೀನು ಅಲ್ಲಿ ಹೋಗಿರೋ ಉದ್ದೇಶ ನಮ್ಗೆ ಗೊತ್ತಿದೆ. ಈ ತಾಲೂಕಿನ ಜನತೆ ಟೋಪಿ ಹಾಕೋಸ್ಕರ ನೀನ್ ಅಲ್ಲಿ ಹೋಗಿ ಅಲ್ಲಿ ಸಾಬ್ರು ಮುಸ್ಲಿಮ್ಸು ಹಿಂದೂ ಮುಸ್ಲಿಂ ಗಲಾಟೆ ಮಾಡಿದ್ರು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೀನ್ ತಾಲೂಕು ಜನದ ಮುಂದೆ ನೀನ್ ಹೋಗಕ್ಕೆ ಮಾಡ್ತಾ ಇದೀಯ ನಾಟಕ ಅಂತ ನಮ್ಗ್ ಗೊತ್ತಿಲ್ವಾ? ಆ ನಮ್ ಶಾಸಕರು ಬಂದ್ರು, ಸಾಂತ್ವನ ಹೇಳಿದ್ರು, ಆ ಮನೆಯವರು ಸಾಂತ್ವನ ಹೇಳಿದ್ರು, ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಆ ನಿನ್ನಂಗ ಪ್ರಚೋದನೆ ಮಾಡಿ ಭಾಷಣ ಮಾಡಿ ಓಹೋ ಇಲ್ಲೆಲ್ಲ ಸೇರಿರೋರು ಇಷ್ಟು ಜನಕ್ಕೆ ಸೇರ್ಯಾರ, ಏನ್ ಬಂದವರಲ್ಲ ಅಲ್ಲೇ ಮೂವತ್ತು ವರ್ಷದಿಂದ ಏನ್ ಮಾಡಿದ ರಾಜಕಾರಣ ನಿಮ್ಗೆ ಅಧ್ಯಕ್ಷ ಏನ್ ಮಾಡಿದ್ ಕೇಳ್ತೀಯ? ನನ್ನ ಸಮಾಜಕ್ಕೆ ಕೇಳ ನೀನು. ನೀನ್ ಅಲ್ಲೇ ಅಲ್ಲಿ ನಿಂತ್ಕೊಂಡು ಯಾರೋ ಚಪ್ಪಾಳೆ ಹೊಡ್ರ ಹೊಡೆ ಹೇಳಿದಾಗ ನನ್ನ ವಿರೋಧಿಗಳು ಇದ್ರು ಅಲ್ಲಿ, ಬಟ್ ಅವ್ರು ಚಪ್ಪಾಳೆ ಹೊಡೆದ್ರ. ಮೂವತ್ತು ವರ್ಷದಿಂದ ನಗರಸಭಾ ಅಧ್ಯಕ್ಷ ಏನ್ ಮಾಡಿ ನಿಮ್ ಸಮಾಜಕ್ಕೆ ಅಂತ ಕೇಳ್ತೀಯಲ್ಲ, ನಿನಗೆ ನೈತಿಕತೆ ಇದೆಯಾ? ನನ್ನ ಸಮಾಜಕ್ಕೆ ನಾನು ಏನ್ ಮಾಡಿದೀನಿ ಅನ್ನೋದು ಸಮಾಜಕ್ಕೆ ಗೊತ್ತು. ಯಾರೋ ಎರಡ್ ಮೂರ್ ನಾಲ್ಕು ಹುಡುಗರು ಅವ್ರ ಮಾಡೋ ಅನಾಚಾರಗಳಿಗೆ ನಾವು ಸಪೋರ್ಟ್ ಮಾಡಿಲ್ಲ ಅಂತ ನಾಲ್ಕು ಹುಡುಗರು ಇವತ್ತು ನಿನ್ನ ಹತ್ರ ಬಂದವ್ರೆ ಗೊತ್ತಾ? ಅಂತವ್ರಿಗೆ ನೀನು ಸಪೋರ್ಟ್ ಮಾಡ್ಕೊಂಡು ಇವತ್ತು ಹೋಗಿ ಅಲ್ಲಿ ಕೋಮ್ ಘರ್ಷಣೆ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸ್ಬೇಕು ಅಂತ ಹೊಟ್ಟಿದ್ಯೇನಪ್ಪ ನೀನು? ಆ ಇವೆಲ್ಲ ಬಿಡು, ಇವೆಲ್ಲ ಬಿಡು, ಶಾಸ ಬಿಡು. ನೀನು ನೈತಿಕತೆ ಇಟ್ಕೊಂಡು ನೀನ್ ರಾಜಕಾರಣ ಮಾಡು, ನಾ ಬೇಡ ಅನ್ನಲ್ಲ. ಹೋಗಿ ಮನೆ ಬಾಗಿಲು ಹೋಗಿ ಸಹಾಯ ಮಾಡಿ ಜನಗಳು ಕೇಳು. ಅದು ಬಿಟ್ಟು ನೀನ್ ಯಾವತ್ತು ಸಾವಿರ ಕಷ್ಟ ಸುಖಕ್ಕೆ ಬಂದಿದ್ದೆ ನೀನು? ಆ ಮುಸ್ಲಿಂ ಕಷ್ಟ ಸುಖ ಯಾವತ್ತು ಬಂದಿದೆ? ಇವತ್ತು ಮರ್ಡರ್ ಆಗಿದೆ ಅಲ್ಲಿ, ಏನೋ ಅನಾಹುತ ಆಗ್ಬಾರ್ದಿತ್ತು, ಆಗೋಗಿದೆ. ಯಾರೇನು ಮಾಡ್ಬೇಕಂತ ಆಗಿಲ್ಲ.
ಗೌರವ ಕೊಡ್ಬೇಕು. ನ್ಯಾಯಾಲಯ ಬಿಡುಗಡೆ ಮಾಡಿದೆ ಅಂತ ಹೇಳ್ಬಿಟ್ಟು ನೀನು ಅಲ್ಲಿ ಸ್ಟೇಜ್ ಮೇಲೆ ಬಂದು ಬಹಿರಂಗವಾಗಿ ನೀನ್ ನ್ಯಾಯಾಲಯಕ್ಕೆ ಪ್ರಶ್ನೆ ಮಾಡ್ತೀಯ ನೀನು? ಆ ಅಲ್ಲಿ ಆರೋಪಿ ಮನೆ ಏನಾರ ಆವತ್ತಲ್ಲಿ ಘರ್ಷಣೆ ಆಗ್ತದೆ, ಅದಕ್ಕೆ ಜವಾಬ್ದಾರಿ ಯಾರು? ಇದು ನಾನು ಆಗ್ರಹ ಪಡಿಸ್ತೀನಿ ಪೊಲೀಸ್ ಇಲಾಖೆಗೆ ಈ ಮುಖಾಂತರ. ಅವ್ರ ನೀವು ಅವ್ರ ಮೇಲೆ ಸುಮೋಟೋ ಕೇಸ್ ಹಾಕೊಂಡು ಆ ಯಾರು ಆಯೋಜನೆ ಮಾಡಿದ್ದಾರೆ, ಯಾರಲ್ಲಿ ಭಾಷಣ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ಈ ಮುಖಾಂತರ ನಾನು ಆರೋಗ್ಯ ಆಗ್ರಹ ಪಡಿಸ್ತೀನಿ ಈ ಜಿಲ್ಲೆಯ ಎಸ್ ಪಿ ಅವ್ರ ಸಾಹೇಬ್ರಿಗೆ ಮತ್ತೆ ಈ ಡಿ ಎಸ್ ಪಿ ಆರ್ ನಮ್ಮ ಅರಸೀಕೆರೆ ವೃತ್ತದ ಡಿ ಎಸ್ ಪಿ ಅವ್ರಿಗೆ. ನೀವೇನಾರ ಆ ಒಂದು ಅವತ್ತು ಘಟನೆದು ನೀವೇನಾರ ಅವ್ರ ಮೇಲೆ ಕ್ರಮ ಜರುಗಿಸ್ತೀರ ಅಂದ್ರೆ ನಾವು ಇದ್ರ ಬಗ್ಗೆ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ನಾವು ಅಂತ ಹೇಳಿ, ಇವತ್ತು ಇದ್ರ ಜೊತೆ ಜೊತೆನೆ ನೀನು ಯಾವ ಪಕ್ಷ ಅಂತ ಮೊದಲು ನೀನು ಡಿಕ್ಲೇರ್ ಮಾಡು. ನೀನು ಜೆ ಡಿ ಎಸ್ ಪಕ್ಷ ಇಲ್ಲ ಬಿಜೆಪಿ ಪಕ್ಷ ಅಂತ ಮಾಡು. ಆಯ್ತು, ಎನ್ ಡಿ ಎ ಅಂತ ತಿಳ್ಕೊಳ್ಳಿ. ಎನ್ ಡಿ ಎಲ್ಲಿ ಯಡಿಯೂರಪ್ಪ ಜಿ ಅವರು ಪರ ಇರೋಂಥ ಬಿಜೆಪಿ ಪಕ್ಷನೋ ಉಚ್ಚಾಟನೆ ಆಗಿರೋ ಯತ್ನಾಳ್ ಅವರು ಅಂತ ನೀನ್ ಬಹಿರಂಗ ಒಂದು ಒಂದೇ ಒಂದು ನೀನು ಪ್ರಚಾರ ಮಾಡ್ಕೊಳಕ್ ನಿಂಗೆ ಯೋಗ್ತಿ ಇಲ್ಲ ನಿನ್ಗೆ. ನಿನ್ಗೆ ಯಾವ ಪಕ್ಷದಲ್ಲಿ ಇವತ್ತು ನಿನಗೆ ಟಿಕೆಟ್ ಸಿಗಲ್ಲ ಅಂತ ಗೊತ್ತಾಗಿದೆ ನಿಂಗೆ. ಯಾರು ಉಳಿಸ್ಕೊಂಡಿದ್ಯಾ ನೀನು? ಹೋದ್ ಸಲಿ ಎಂಬತ್ ಸಾವಿರ ಮತ ಕೊಟ್ಟಂತ ಸಮಾಜ ಈ ತಾಲೂಕಿನ ಲೀಡರ್ ನಾಯಕರುಗಳು ಶೇಖರಪ್ಪ ಅವರು ಎಷ್ಟು ಸಹಾಯ ಮಾಡಿದ್ದಾರೆ ನಿಮ್ಗೆ? ಅವ್ರ ಕೈಲಿ ಹೇಳಕ್ ಇನ್ನೂ ಪಟ್ಟಿ ಇದೆ, ಇನ್ನೂ ಉದ್ದ ಪಟ್ಟಿ ಇದೆ. ಹೇಳಕ್ ಹೋದ್ರೆ ಯಾರು ಇಲ್ಲ ಅವ್ರು ನಿನ್ ಜೊತೆ. ಹಿಂದೆ ಮೂರುವರೆ ವರ್ಷ ಈ ತಾಲೂಕಿಗೆ ಆಡಳಿತ ಪಕ್ಷದಲ್ಲಿ ಇವತ್ತು ನೀನು ಒಬ್ಬ ಕ್ಯಾಬಿನೆಟ್ ದರ್ಜೆ ಸಕ್ರಿಯ. ಒಂದೇ ಒಂದು ರಾಗಿ ಕಾಳಷ್ಟು ಇವತ್ತು ಈ ತಾಲೂಕಿಗೆ ಅಭಿವೃದ್ಧಿ ವಿಚಾರದಲ್ಲಿ ನೀನು ತಗೊಂಬಂದಿದೀಯ ಅಂತ ಹೇಳಿದ್ರೆ ಇವತ್ತೇ ರಾಜಕೀಯ ನೀರ್ತಾ ಎಲ್ಲದಕ್ಕೂ ತೊಂದರೆ ಮಾಡಿರೋದೆ. ಇಂಜಿನಿಯರಿಂಗ್ ಕಾಲೇಜು ಇವತ್ತು ಬಡವ್ರ ಮಕ್ಕಳು, ಇವತ್ತೆಲ್ಲ ಮಕ್ಕಳು ಅಲ್ಲಿ ಇರ್ತಾರೆ. ಇವತ್ತು ನಾಲ್ಕು ವರ್ಷ ನಿಧಾನ ಕಾರಣನೇ ನೀನು ಆ ಊರವ್ರಿಗೆ ಹೋಗಿ ಎತ್ ಕಟ್ಟಿ ಹೈಕೋರ್ಟ್, ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಇವತ್ತು ನೀನು ಅಡಚಣೆ ಮಾಡಿ ಇವತ್ತು ಆ ಕೆಲಸ ಕಾರ್ಯಗಳಾಗಿದೆ. ಯಾವ ಅಭಿವೃದ್ಧಿಗೆ ನೀನು ಸಪೋರ್ಟ್ ಮಾಡಿದ್ಯಾ? ಮೂರುವರೆ ವರ್ಷ ಇತಿಹಾಸದಲ್ಲಿ ನೀನು ತಗೊಂಬಂದ್ ಏನ್ ಮಾಡ್ಬೋದಿತ್ತು? ಇವತ್ತು ಅಭಿವೃದ್ಧಿ ಅಂದ್ರೆ ರೋಡು ಡ್ರೈನೇಜ್ ಅಲ್ಲ ಅಂತೀಯ, ಎರಡು ಗಾರ್ಮೆಂಟ್ಸ್ ತಂದಿದ್ದಾರೆ. ನಿನ್ಗೆ ಕೆಪಾಸಿಟಿ ನೀನು ಒಂದ್ ನಾಲ್ಕು ತರ್ಬೋಬೇಕಿತ್ತು ನಿಮ್ ಸರ್ಕಾರದಲ್ಲಿ, ಯಾರು ಬೇಡ ಅಂದಿದ್ದಾರೆ? ಆ ಅದೆಲ್ಲ ಹೇಳಿ ಜನಕ್ ಮರಳು ಮಾಡಿ ಯಾವ ಊರಲ್ಲಿ ಒಂದ್ ಕಾಲೋನಿಗಳಲ್ಲಿ ಡಿವೈಡ್ ಮಾಡ್ಸೋದು, ನಾಲ್ಕು ಜನ ಇದ್ರೆ ಹೋಗ್ ನೋಡಲ್ ಪೂಜೆ ಮಾಡಿ ಕೈ ಮಾಡಿದ್ರೆ ಫೋಟೋ ಹಾಕ್ಬಿಡೋದು ವಾಟ್ಸಪ್ ಅಲ್ಲಿ, ಇದು ರಾಜಕಾರಣ ಅಂತ ತಿಳ್ಕೊಂಡಿದ್ಯಾ? ಮೂರುವರೆ ವರ್ಷ ಈ ತಾಲೂಕಿನ ಜನಕ್ಕೆ ನಿನ್ ಟೋಪಿ ಹಾಕ್ದಲ್ಲ, ಈಗ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಮಿಸ್ಟರ್ ಸಂತೋಷ್, ತಿಳ್ಕೊ ನೀನು. ಇದು ಹಾಗಲ್ಲ, ನಿನ್ ಜೊತೆ ಇದ್ದವ್ರು ಯಾರು ಇಲ್ಲ, ನಿನ್ ಜೊತೆ ಇದ್ದವ್ರು ಯಾರು ಇಲ್ಲ, ಎಲ್ಲಾರು ನಿನ್ ಕೈ ಬಿಟ್ಟಾರೆ. ಯಾಕಂದ್ರೆ ನಿನಗೆ ಬಹಳ ಹತ್ರದಿಂದ ನೋಡಿದ್ದಾರೆ. ನೀನ್ ಯಾರ ಹತ್ರ ಸಹಾಯ ಪಡ್ಕೊಂಡಿದ್ಯಾ ಅವ್ರಿಗೆ ಮೋಸ ಮಾಡೋಂತ ವ್ಯಕ್ತಿ, ನೀನ್ ಯಾರ ಮನೆ ಅನ್ನ ತಿಂದಿದ್ಯಾ ಅವ್ರ ಮನೆ ಕನ್ನ ಹಾಕಂತ ವ್ಯಕ್ತಿ, ನೀನ್ ಯಾರು ನಿನ್ನ ಹತ್ರ ಯಾರ್ಯಾರ ಯಾವ್ಯಾವ ತರದಲ್ಲಿ ನಿನ್ನ ಹತ್ರ ಬೇಡ ನಿನ್ ಸವಾಸ ಅಂತ ಕೈ ಮುಗ್ದು ಹೋಗಿದೆ ನಮ್ಗೆ ಗೊತ್ತಿಲ್ವಾ? ಆ ಈ ತಾಲೂಕಿನ ಜನಕ್ಕೆ ಗೊತ್ತಿಲ್ವಾ? ಬೆಕ್ಕು ಹಾಲು ಕುಡಿಬೇಕಾದ್ರೆ ಕಣ್ಣು ಮುಚ್ಕೊಂಡು ಹಾಲು ಕುಡಿಯಲ್ಲ. ಒಂದು ಸಲಿ ನಮ್ ತಾಲೂಕಿನ ಜನ ಎಲ್ಲೋ ಒಂದ್ ಕಡೆ ಬದಲಾವಣೆನೋ ವಿರೋಧಾಲೇನೋ ಏನೋ ಒಂದಿತ್ತು ಅಂತ ಆ ಮಟ್ಟಕ್ಕೆ ನಿನಗೆ ಮತ ಕೊಟ್ರು. ಈಗ ಅದೇ ಜನ ಅದೇ ಜನ ಇಂಥವನು ನಾವು ಹೆಂಗೋ ಕೊಟ್ಟಿದ್ದು ಆಗಿಲ್ವಲ್ಲ ಅಂತ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ನಿನ್ನ ಬಹಳ ಹತ್ರದಿಂದ ನೋಡಿದವರು, ನಿನ್ನ ಆತ್ಮೀಯ ಇದ್ದವ್ರು ಎಲ್ಲಾ ಕಡೆ ಹೇಳಿದ್ದಾರೆ ನೀನ್ ಎಂತವನು ಅಂತ. ಬರ್ತಾರಪ್ಪ, ನಿನಗೆ ಏನಾರ ನೈತಿಕತೆ ಇದ್ರೆ ರಾಜಕಾರಣ ಮಾಡ್ಬೇಕಂದ್ರೆ ಇವತ್ತು ಎಲ್ಲಾ ಸಾರ್ವಜನಿಕರಿಗೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕೆಲಸಕ್ಕೆ ನೀನು ಬೆಂಬಲ ಕೊಟ್ಟು ಹಳ್ಳಿ ಕಡೆ ನೆಮ್ಮದಿಯಾಗಿರಂಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂಡು ಇವತ್ತು ನೀನು ರಾಜಕಾರಣ ಮಾಡು. ನಾವು ಅದಕ್ಕೆ ನಾವು ರಾಜಕಾರಣಕ್ಕೆ ನಾವು ಬೇಡ ಅನ್ನಲ್ಲ. ಯಾಕೆ ಹೊಡೆದಾಡಿಸ್ತೀಯ? ಕೇಸು ಹಾಕ್ಸ್ತಾರೆ ಅಂತ. ಏನ್ ಕೇಸು? ನನ್ ಮೇಲೆ ನೀನ್ ಎಷ್ಟು ಅಟ್ರಾಸಿಟಿ ಸುಳ್ಳು ಕೇಸ್ ಹಾಕ್ಸ್ದೆ? ಆ ನೀನು ಬಂದು ನಮ್ಮ ಕಚೇರಿಯತ್ತ ನಮಗೆ ಪ್ರಚೋದನೆ ಮಾಡಿ ನಮ್ಮ ಮೇಲೆ ಗಲಾಟೆ ಮಾಡಿ ವಿತೌಟ್ ಪರ್ಮಿಷನ್ ಯಾವುದೇ ಠಾಣೆಯಲ್ಲಿ ನಗರಸಭೆ ಅನುಮತಿ ತಗೊಂಡಲೆ ಶಾಮಿಯಾನ ಕೂತ್ಕೊಂಡು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿ ನಮಗ್ ನೀನು ಪ್ರಚೋದನೆ ಮಾಡಿ ನಮಗ್ ಗಲಾಟೆ ಮಾಡಿ ಹೊಡೆಯಕ್ ಬಂದ ನೀನು ನಮಗೂ ನಮ್ಮ ಉಪಾಧ್ಯಕ್ಷರಿಗೆ ಇವತ್ತು ಆ ಒಂದು ಕೇಸು ನಿನ್ ಮೇಲೆ ಎಫ್ ಐ ಆರ್ ಆಯ್ತು ಅಂತ ಜನರು ಪ್ರಚಾರ ಮಾಡ್ತೀಯ. ನನ್ ಮೇಲೆ ಸುಳ್ಳು ಕೇಸ್ ಹಾಕ್ದೆ, ನನ್ ಮೇಲೆ ಸುಳ್ಳು ಕೇಸ್ ಹಾಕ್ಸಿದೆ ನೀನು? ಗೊತ್ತಿಲ್ಲ, ಜನಕ್ಕೆ ಗೊತ್ತಿಲ್ವಾ? ಅದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅದು ಬಿಟ್ಟು ಏನು ಗೊತ್ತಿಲ್ದವ್ರಿಗೆ ಹೊಸ ಹೊಸ ಗಿರಾಕಿ ನಿನ್ನ ಇದ್ದವ್ರು ಯಾರಿದ್ದಾರೆ? ನಿನ್ ಜೊತೆ ಯಾರು ಇಲ್ಲ. ಹೊಸಬ್ರು ಹೊಸಬ್ರು ಕರ್ಕೊಂತೀಯ, ಅದ್ ಅಂಗಡಿ ಕರ್ಕೊಂತೀಯ, ಕಳಿಸ್ತೀಯ ಅಂದ್ರೆ ನೀನು ಬಹಳ ಹತ್ರದಿಂದ ನೋಡಿದ್ರೆ ಎಲ್ಲ ಹೋಗ್ತಾರೆ, ನಿನ್ ಜೊತೆ ಯಾರು ಇರಲ್ಲ. ಇನ್ನೂ ಮೂರು ವರ್ಷ ರಾಜಕಾರಣ ಇದೆ, ಈ ತಾಲೂಕಿನ ಜನಕ್ಕೆ ನೆಮ್ಮದಿಯಾಗೆ ಇರಕ್ಕೆ ಬಿಡಬೇಕು ನೀನು ಅಂತ ನಾನು ನಿನ್ನನ್ನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ನಿನ್ನಲ್ಲಿ ಒಳ್ಳೆ ಗುಣಗಳು ಇಲ್ಲ ಅಂತ ನನ್ನ ಜನಕ್ಕೆ ಗೊತ್ತಾಗಿದೆ. ದಯಮಾಡಿ ನಮ್ಮ ಶಾಸಕರು ಹದಿನಾರು ಹದಿನೇಳು ವರ್ಷ ಅವ್ರ ರಾಜಕಾರಣ ಜೀವನದಲ್ಲಿ ಒಂದೇ ಒಂದು ಅಟ್ರಾಸಿಟಿಗೆ ಅವಕಾಶ ಕೊಟ್ಟಿರಲ್ಲ ಅವರು. ಅಂತ ರಾಜಕಾರಣ ಮಾಡೋಕೆ ಜನ ನಾಲ್ಕು ಸಲ ಅವ್ರಿಗೆ ಶಾಸಕರು ಮಾಡ್ಬೇಕಂದ್ರೆ ಸುಮ್ನೆ ಮಾಡಿಲ್ಲಪ್ಪ. ಅವರು ಕೊಟ್ಟಂತ ಅವ್ರ ಅಭಿವೃದ್ಧಿ ಕೆಲಸ ನೋಡಿ ಇವತ್ತು ಜನ ಅವ್ರಿಗೆ ಶಾಸಕರು ಮಾಡಿದ್ದಾರೆ. ಒಪ್ಕೋ, ಮುಂದೆ ನೀನು ಮಾಡಿ ನೀನು ಆಗು, ಯಾರು ಬೇಡ ಅಂತಾರೆ. ಈ ತರ ಮನೆ ಮನೇಲಿ ಹೊಡೆದಾಕ್ಸೋದು, ಕಾಲೋನಿ ಕಾಲೋನಿ ಹೊಡೆದಾಕ್ಸೋದು, ಸಮಾಜ ಸಮಾಜದಲ್ಲಿ ಹೊಡೆದಾಕ್ಸೋದು. ಆ ನೀನು ಯಾರೋ ನಾಲ್ಕು ಹುಡುಗರು ಬಂದು ಆ ಹುಡುಗರು ಅನಾಥ ಮಾಡ್ಬಾರ್ದು ಕೆಲಸ ಮಾಡಿದ್ದಾರೆ, ನಾವು ಅವ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅಂತವ್ರು ಜೊತೆ ನೀನ್ ಬಂದ್ ಅವ್ರು ಕರೆದ್ರು ಅಂತ ಬಂದಲ್ಲಿ ಪ್ರಚೋದನೆ ಭಾಷಣ ಮಾಡಿ ಇವತ್ ನೀನು ಇಲ್ಲಿ ಗಲಾಟೆ ಮಾಡಿದ್ರು ಸಾಬ್ರು ಅನ್ಕೋ ವಿಡಿಯೋ ಬಿಟ್ಕೋಬೇಕು ಅಂತ ನೀನ್ ಬಂದಿಲ್ಲಿ ರಾಜಕಾರಣ ಮಾಡ್ತೀಯಾ? ನಿಂದು ಏನು ನೆಲೆ ಇದೆ ಅಂತ ಅಲ್ಲಿ ಬಂದು ರಾಜಕಾರಣ ಮಾಡ್ತೀಯಾ? ಆ ಆ ಏರಿಯಾದಲ್ಲಿ ನಿನಗೆ ಹತ್ತು ಓಟ್ ಸಿಕ್ಕಿದ್ಯಾ? ವಿಶ್ವಾಸ.
ಪ್ರಚೋದನೆ ಮಾಡಿ ನಗರಸಭಾ ಅಧ್ಯಕ್ಷರಿಗೆ, ಶಾಸಕರಿಗೆ ಅಲ್ಲಿ ಬೈದ್ರೆ, ಗಂಟು ಹೊಡೆದಿದ್ದಾರೆ. ಯಾಕೆ ನೀನೇನೆ ವ್ಯವಹಾರ ಮಾಡಿದೀಯ ಅಂತ ನೀನ್ ಕೊಟ್ಟಲ್ಲ ಪ್ರೆಸ್ ಮೀಟ್ ಅಲ್ಲಿ ಹೇಳ್ಕೊಂಡ ನಾನು ಏನ್ ವೃತ್ತಿ ಮಾಡ್ತಾ ಇದ್ದೀನಿ ಅಂತ? ಆ ನಿನ್ಗೆ ಎಲ್ಲಿಂದ ಬಂತು ಐವತ್ತು ಲಕ್ಷದ ಕಾರು? ಆ ಎಲ್ಲಿಂದ ಬಂತು ಇಷ್ಟೊಂದು ಆಸ್ತಿ? ಆ ನೀನೇನು ಹೋಗಿ ಗುಡ್ಡದಲ್ಲಿ ಮಣ್ಣು ಕಡ್ದಿದ್ಯಾ? ಅವರ ವೃತ್ತಿ ಅನ್ನೋದು ಒಂದಿರುತ್ತೆ, ನಿನಗ್ ವೃತ್ತಿ ಇಲ್ಲ. ನಿನ್ನ ಒರಿಜಿನಲ್ ವೃತ್ತಿ ಹೇಳ್ಬಿಟ್ರೆ ಈ ತಾಲೂಕಿನ ಜನ ನೊಂದ್ಕೊಂಡ್ಬಿಡ್ತಾರೆ. ನಿನ್ ಒರಿಜಿನಲ್ ಏರ್ಪೋರ್ಟ್ ಇಂದ ಹಿಡ್ದು ಇನ್ನೆಲ್ಲೆಲ್ಲಿ ಇದೆಯಲ್ಲ, ಆ ಒರಿಜಿನಲ್ ವೃತ್ತಿ ಹೇಳ್ಬಿಟ್ರೆ ಹೇಳಲ್ಲ. ನೀನ್ ಆ ಸಣ್ಣತನಿಗೆ ಇರ್ತಂತ ನಾ ತಿಂದಿರಲ್ಲ. ಅಲ್ಲಿ ನೋಡ್ರೆ ಸ್ಮಶಾನದ ಹಿಂಭಾಗ ದೇವಸ್ಥಾನ, ಮಲ್ಯಮ್ಮ ದೇವಸ್ಥಾನ, ಮೂಲತಃ ದೇವಸ್ಥಾನ. ಆ ಮೂಲ ದೇವಸ್ಥಾನ ಸ್ಥಾಪಕರ ನಾಲ್ಕನೇ ಹೋಗಿ ಕೇಳು, ನೀನ್ ಅಲ್ಲಿ ಹೋಗಿ ಪ್ರಚೋದನೆ ಮಾಡಿ ರಸ್ತೆ ಬಂದ್ ಮಾಡ್ತಾರೆ, ಅದ್ ಬಂದ್ ಮಾಡ್ತಾರೆ ಅಂತ ಆರೋಪ ಮಾಡ್ತೀಯ. ಎಪ್ಪತ್ತೈದು ಲಕ್ಷ ಅಲ್ಲಿಗೆ ನಗರಸಭೆ ಗ್ರಾಂಟ್ ಹಾಕಿದೀನಿ, ಆ ದೇವಸ್ಥಾನಕ್ಕೆ ಕಾಂಕ್ರೀಟ್ ರಸ್ತೆ ಎಲ್ಲ ಹಾಕಿ ವ್ಯವಸ್ಥೆ ಮಾಡ್ಕೊಡಕ್ಕೆ ಗೊತ್ತಾ? ಅಲ್ಲಿ ಭಕ್ತರು ಹೋಗಕ್ ಆಗ್ತಿರಲಿಲ್ಲ. ಇವತ್ತು ಹೋಗ್ ನೋಡಿ, ಇವತ್ತು ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಯಾವ ತರ ಅಭಿವೃದ್ಧಿ ಆಗುತ್ತೆ ಅಂತ. ನಮಗ್ ಬಂದು ಅಲ್ಲಿ ಇಲ್ಲಿ ಎಲ್ಲ ಪ್ರಚೋದನೆ ಮಾಡಿ ಎಲ್ಲಾ ವಿಚಾರದವ್ರು. ನೀನು ಎರಡೂವರೆ ವರ್ಷ ಕೂರ್ಸಿದ್ದೆ ವಾಮ ಮಾರ್ಗದಿಂದ, ಇಪ್ಪತ್ತೈದು ಜನ ನಾವಿದ್ವಿ. ನಾನು ಆ ಸಮಾಜದ ವಿರುದ್ಧ ಅಲ್ಲ, ಆ ಸಮಾಜದ ಪರವಾಗಿರೋದು ನಾವು. ಇನ್ನೂ ಮೂವತ್ತು ವರ್ಷದ ಹಿಂದೆ ನಂತರ ನಮ್ಗೆ ಬರೋದು. ಆ ನಿನ್ನ ನಿನ್ನ ನಿನ್ನಿಂದ ಅದು ನಿನ್ನಿಂದಾನೇ ಕಾರಣ. ಇಪ್ಪತ್ತೊಂದು ಜನ ನಾವಿದ್ವಿ, ಐದು ಜನ ಇರಂತ ಇದಕ್ಕೆ ನೀನು ಸರ್ಕಾರ ಇದೆ ಅಂತ ಹೋಗಿ ಕ್ಯಾಟ್ ಮಾಡ್ಕೊಂಡ್ಬಂದು ನಗರಸಭೆ ಯಾವ ಮಟ್ಟಿಗೆ ಹೋಗಿತ್ತು. ಇವತ್ತು ನನ್ ಬೆನ್ ನಾನ್ ತಟ್ಕೊಳ್ಳಲ್ಲ. ಇವತ್ತು ಈ ನಗರದ ಜನ ಮಾತಾಡ್ತಾರೆ, ನಗರಸಭೆ ಯಾವ ವ್ಯವಸ್ಥೆ ತಂದೀನಿ, ನಗರಸಭೆಯಲ್ಲಿ ಅಭಿವೃದ್ಧಿ ಅಂದ್ರೆ ಏನು ಅಂತ ತೋರ್ಸ್ಕೊಟ್ಟಿನಿ ನಾನು, ಗೊತ್ತಾ? ಇವತ್ತು ಕೇವಲ ಇನ್ನು ಒಂದು ವರ್ಷಕ್ಕೆ ತೋರ್ಸ್ಕೊಟ್ಟಿನಿ. ಭಗವಂತ ಎಲ್ಲಿವರೆಗೂ ನಮ್ಗೆ ಅಧಿಕಾರ ಸಿಗುತ್ತೆ ಅಲ್ಲಿವರೆಗೂ ಸಾರ್ವಜನಿಕ ಪರವಾಗಿ ಸಾರ್ವಜನಿಕ ಅನುಕೂಲ ಆಗಂತ ಕೆಲಸ ಮಾಡೋದು ನಾವು. ಎಲ್ಲಾ ಕಡೆ ನಾಟಕ ಮಾಡ್ಕೊಂಡು ತಿರುಗೋರಲ್ಲ ನಾವು ಅಂತ ಹೇಳಿ, ಇನ್ಮೇಲೆ ನಮ್ಮ ಶಾಸಕರ ಬಗ್ಗೆ ಮಾತಾಡ್ಕೋಬೇಕು. ಮಾತಾಡ್ಬೇಕಾದ್ರೆ ನೀನು ಗೌರವವಾಗಿ ಮಾತಾಡ್ತಾರೆ. ಯಾಕಂದ್ರೆ ನೀನು ಹೇಳಿದ ತಕ್ಷಣನೇ ಏನ್ ನಿಂದು ಕಿರೀಟ ಹೋಗತ್ತಂತಲ್ಲ, ಜನ ಅರ್ಥ ಮಾಡ್ಕೊಂತಾರೆ ನಿನ್ನೆಂತ ಸಂಸ್ಕೃತಿನೋ ಅಂತ. ನಿನ್ನೆಲ್ಲ ಸಂಸ್ಕೃತಿ ಬೇಕು, ನೀನು ಆ ಒಳ್ಳೆತನ ಕಲ್ತ್ಕೋ, ಜನಗಳು ಮನ್ಸ್ ಗೆಲ್ಲು, ನಮ್ ಮನ್ಸ್ ಗೆಲ್ಲು. ಅವತ್ತಿನ ಅವತ್ತು ಅವತ್ತು ನೀನು ನಿಜವಾದ ರಾಜಕಾರಣಿ ಅಂತ. ಯಾಕೆ ನಾವು ಬಿಜೆಪಿ ಪಕ್ಷ, ಜೆ ಡಿ ಎಸ್ ಪಕ್ಷದವರು ನಾವೇನು ವಿಶ್ವಾಸ ಇಲ್ಲ ಅಂತನಾ? ಮಧುಸ್ವಾಮಿ ಆಗ್ಲಿ, ಜಿ ವಿ ಟಿ ಬಸವರಾಜ್ ಅವರಾಗ್ಲಿ, ನಮ್ಮ ಬಸವ ಗಂಗಣ್ಣ ಆಗ್ಲಿ, ಅಶೋಕಣ್ಣ ಆಗ್ಲಿ, ಎಲ್ಲರ ಪ್ರೀತಿ ವಿಶ್ವಾಸ ಶೇಖರಪ್ಪರು ಇಲ್ವಾ? ನೀ ಯಾಕೆ ವೈಯಕ್ತಿಕ ವ್ಯಕ್ತಿತ್ವ ನಮ್ಗೆ ಹಿಂದೂ ಮುಸ್ಲಿಂ ಅಂತ ನಮ್ಗೆ ವೈಯಕ್ತಿಕ ಪ್ರಚೋದನೆ ಮಾಡ್ತೀಯ ನೀನು ಅಂತ ಹೇಳಿ. ಎಲ್ಲ.